ಭಾರತ ದೇಶದ ಇತಿಹಾಸದಲ್ಲಿ ಹಿಂದೆಂದೂ ನಡೆಯದ, ಮುಂದೆಂದೂ ನಾವು ಕಾಣದ ಒಂದು ಘಟನೆ ಒಂದು. ಕಾರ್ಯಾಂಗದ ಮೇಲೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ನಮಗೆ ಕೊಟ್ಟಿದ್ದಾರೆ. ಒಂದು ಕಾರ್ಯಾಂಗದ ಮೇಲೆ ಅತ್- ದೇಶದ ಅತ್ಯುನ್ನತ ಸ್ಥಾನವಾದಂತ ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಒಬ್ಬ ಸನಾತನಿ ವಕೀಲ ಶೂ ಎಸಿದಾನೆ ಅಂತ ಹೇಳಿದ್ರೆ ಇದಕ್ಕಿಂತಲೂ ನಾಚಿಕೆಗೇಡಿನ ಸಂಗತಿ ಭಾರತ ದೇಶದಲ್ಲಿ ಇನ್ನೊಂದಿಲ್ಲ. ಇದು ಭಾರತ ದೇಶದಲ್ಲಿ ಕಪ್ಪು ದಿನದ ಸಂಕೇತ ಇದು. ಆ ವಕೀಲ ಹಿಂದೂ ಧರ್ಮದ ಮೇಲೆ, ಹಿಂದೂ ಧರ್ಮದವರ ವಿರುದ್ಧ ಜಡ್ಜು ತೀರ್ಪು ಕೊಡ್ತಾ ಇದ್ದಾರೆ ಅನ್ನೋದು ಅವರ ಮನೋಭಾವನೆ. ಯಾವುದೇ ಒಬ್ಬ ವ್ಯಕ್ತಿ ಅತ್ಯುನ್ನತ ಸ್ಥಾನದಲ್ಲಿ ಕುತ್ಕೊಂಡಾಗ ಯಾವುದೇ ಒಂದು ಒಂದು ಧರ್ಮದ, ಒಂದು ಜಾತಿಯ, ಒಂದು ವ್ಯವಸ್ಥೆ ವಿರುದ್ಧ ಯಾರೂ ಕೆಲಸ ಮಾಡೋದಿಲ್ಲ. ಆದ್ರೆ ಗವಾಯಿ ಅನ್ನುವ ವ್ಯಕ್ತಿ ಬಹಳ ಸಂವಿಧಾನಬದ್ಧವಾಗಿ, ಶಾಸಕಾಂಗಬದ್ಧವಾಗಿ, ಅಂಬೇಡ್ಕರ್ ಅಭಿಮಾನಿಯಾಗಿ, ಬುದ್ಧರ ಆದರ್ಶಗಳನ್ನ ಬ- ಮೈಗೂಡಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ. ಗವಾಯಿ ಅವರ ತಂದೆಯವರು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ಬೆಳೆದು ಹೋಗಿರ್ತಕ್ಕಂಥ ವ್ಯಕ್ತಿ. ಅವರು ರಾಜಕೀಯವಾಗಿ ಅತ್ಯುನ್ನತ ಸ್ಥಾನಗಳನ್ನ ಅಲಂಕರಿಸಿರ್ತಕ್ಕಂಥ ವ್ಯಕ್ತಿ. ಆದ್ರೆ ಈ ದಿನ ಗವಾಯಿ ಅವರಿಗೆ ಶೂ ಎಸಿತಾನೆ ಅಂತ ಹೇಳಿದ್ರೆ ಇದು ಯಾವ ತರ ನಾವು ಖಂಡನೆ ಮಾಡಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ದೇಶದಲ್ಲಿರ್ತಕ್ಕಂಥ ಸಂವಿಧಾನವನ್ನ ನಂಬಿಕೊಂಡಿರ್ತಕ್ಕಂಥ, ಸಂವಿಧಾನದ ಅಡಿಯಲ್ಲಿ ಏನೆಲ್ಲ ಉಪಯೋಗಗಳು ಪಡ್ಕೊಂತ ಇದೀವಿ ನಾವು, ನಾವೆಲ್ಲರೂ ಸಹ ಒಂದೇ ಮನಸ್ಸಿಂದ ಖಂಡಿಸಬೇಕಾಗಿರ್ತಕ್ಕಂಥ ವ್ಯವಸ್ಥೆ ಇದು. ಬಹಳ ಆ ಕೀಳು ಮಟ್ಟದಾಗಿ ವ್ಯವಹಾರ ಮಾಡಿದ್ದಾನೆ ನಮ್ಮ ಯಾರು ಇವನು ಕಿಶೋರ್ ಅನ್ನೋ ವ್ಯಕ್ತಿ. ಹಾಗಾಗಿ ನಾನು ಹೇಳೋದೊಂದೇ, ಇವತ್ತು ನಾವು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ಇಡೀ ದೇಶದಾದ್ಯಂತ ನಾವು ಆತನ ವಿರುದ್ಧ ಪ್ರೊಟೆಸ್ಟ್ಗಳು ಮಾಡ್ತಾ ಇದೀವಿ, ಪ್ರತಿಭಟನೆ ಮಾಡ್ತಾ ಇದೀವಿ. ನೆನ್ನೆನೂ ಸಹ ಮಾಡಿದೀವಿ, ಮೊನ್ನೆನೂ ಸಹ ಮಾಡಿದೀವಿ. ಇನ್ನು ಮುಂದೆನೂ ಸಹ ಆತನಿಗೆ ಗಡಿಪಾರು ಮಾಡೋ ತನಕ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹೋರಾಟ ಮುಂದುವರಿಯುತ್ತೆ. ಅವಸರನೂ ಸಹ ಈ ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಕೇಂದ್ರ ಸಚಿವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಆದಂತಹ ರಾಮದಾಸ್ ಅಠವಲೆ ಅವರು ಅವಸರನೂ ಸಹ ಇದರ ವಿರುದ್ಧ ಹೋರಾಟ ಮಾಡೋದಕ್ಕೆ ಸಜ್ಜಾಗ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕಿಶೋರ್ ಅವರಿಗೆ ಭಾರತ ದೇಶದಲ್ಲಿ ಇರೋದಕ್ಕೆ ಅರ್ಹತೆ ಇಲ್ಲ.
ಬಹಳಷ್ಟು ಜನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಬಹಿರಂಗವಾಗಿ ಆಗಿರ್ಬೋದು, ಅವ್ರಿಗೆ ಸಪೋರ್ಟ್ ಮಾಡುವಂತ ಮನಸ್ಸುಗಳಿದಾವಲ್ಲ, ಬಹಳ ಇದು ಎಫೆಕ್ಟ್ ಭಾರತ ದೇಶಕ್ಕೆ, ಇದು ಎಫೆಕ್ಟ್ ಭಾರತ ದೇಶಕ್ಕೆ. ಇದು ಯಾರೂ ಸಹ ಈ ದಿನ ನೀವೆಲ್ಲರೂ ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ, ಭಾರತ ದೇಶದಲ್ಲಿ ಇವತ್ತು ಒಂದು ಸಂವಿಧಾನಕ್ಕೆ ಎಫೆಕ್ಟ್ ಆದ್ರೂ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಫೆಕ್ಟ್ ಆದ್ರೂ ಸಹ, ಒಬ್ಬ ವಕೀಲ ಜಡ್ಜ್ ಮೇಲೆ ಶೂ ಎಸೆದ್ರು ಸಹ ಪ್ರೊಟೆಸ್ಟ್ ಮಾಡ್ತಾ ಇರೋದು ಇಡೀ ದೇಶದಲ್ಲೇ ದಲಿತರು ಮತ್ತು ಹಿಂದುಳಿದವರು, ಬಡವರು ಮಾತ್ರ. ಬಹಳ ನೋವಾಗುತ್ತೆ ಇದು. ಯಾಕಂತ ಹೇಳಿದ್ರೆ ಇದು ಇಡೀ ಭಾರತ ದೇಶದ ಪ್ರತಿ ಮನಸ್ಸು ಸ್ಪಂದಿಸಬೇಕಾಗಿರ್ತಕ್ಕಂಥ ವಿಚಾರ. ಆದ್ರೆ ಸ್ಪಂದಿಸಬೇಕಾಗಿರ್ತಕ್ಕಂಥ ಮನಸ್ಸುಗಳು ಸ್ಪಂದಿಸಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ. ಇವತ್ತು I A ಎಸ್ಗಳು, I P ಎಸ್ಗಳಿದೆ. ನಮ್ಮ ಬೆಂಗಳೂರಿನ ಒಬ್ಬ I P S ಅಧಿಕಾರಿ ಕಮಿಷನರ್ ಆಗಿದ್ರು, ಅವರು ಸ್ಪಂದಿಸ್ತಾರೆ, ಏನು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಶೂ ಎಸೆದ್ರಲ್ಲ ತಪ್ಪೇನಿಲ್ಲ, ಅವ್ರ ಅವ್ರ ಧೈರ್ಯಕ್ಕೆ ಮೆಚ್ಚಬೇಕು ಅಂತ. ನಿನ್ನ ಎಲ್ರಿಗೂ ಸಹ ನಾನು ಹೇಳ್ತಾ ಇದ್ದೀನಿ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಎಲ್ರಿಗೂ ಯಾರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೋ ಅವ್ರಿಗೆಲ್ರಿಗೂ ಹೇಳ್ತಾ ಇದ್ದೀವಿ, ನಮ್ಮೆಲ್ಲರ ಹತ್ರನೂ ಚಪ್ಪಲಿಗಳಿದೆ. ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಹತ್ರನೂ ಚಪ್ಪಲಿ ಶೂ ಹಾಕೊಂಡೇ ಇರ್ತೀವಿ. ನೀವು ಅವ್ರನ್ನ ಸಮರ್ಥನೆ ಮಾಡೋದಾದ್ರೆ ಎಲ್ಲಿಗೆ ಬರ್ತೀರೋ ನಾವು ರೆಡಿ ಇದ್ದೇವೆ, ನಾವು ಕರೆ ತಗೊಂಡು ನಿಮ್ಗೆ ಹಾಕ್ತೀವಿ, ನಾವು ಸಮರ್ಥನೆ ಮಾಡ್ಕೊಂತೀವಿ.
ಸತ್ತನಪ್ಪ ಸತ್ತ. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ದೇಶದ್ರೋಹಿ ರಾಕೇಶ್ ಕಿಶೋರ್ಗೆ ಹೇಳು ಧಿಕ್ಕಾರ, ಅವನ ದುರಹಂಕಾರಕ್ಕೆ ಹೇಳು ಧಿಕ್ಕಾರ, ಅವನ ಅಟ್ಟಹಾಸಕ್ಕೆ ಹೇಳು ಧಿಕ್ಕಾರ, ಅವನ ಸಂವಿಧಾನ ವಿರೋಧಿತನಕ್ಕೆ ಹೇಳು ಧಿಕ್ಕಾರ. ಹೋರಾಟ, ಹೋರಾಟ, ಯಾತಕ್ಕಾಗಿ ಹೋರಾಟ? ಯಾತ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, ಹೋರಾಟ, ಸಮತಾ ಸೈನಿಕ ದಳದ ಹೋರಾಟಕ್ಕೆ, ಸಮತಾ ಸೈನಿಕ ದಳದ ಹೋರಾಟಕ್ಕೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ರಾಮದಾಸ್ ಅಠವಲೆ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, ಹೋರಾಟ, ಯಾತಕ್ಕಾಗಿ ಹೋರಾಟ?
ಗಡಿಪಾರು ಮಾಡಿ, ಗಡಿಪಾರು ಮಾಡಿ.
ಹೊಸದಾಗಿ ಬಂದಿದ್ದಾರೆ ಪಾಪ ಪೊಲೀಸ್ ಅವರು. ಯಾಕೆ ಅಂತ ಹೇಳಿದ್ರೆ, ಇದೇ ನಾವು ಅಂಬೇಡ್ಕರ್ ವೃತ್ತದಲ್ಲಿ ಬಹಳಷ್ಟು ಪ್ರತಿಭಟನೆಗಳು ಮಾಡಿದ್ದೇವೆ, ಬಹಳಷ್ಟು ಪ್ರತಿಕೃತಿ ದಹನಗಳನ್ನು ಮಾಡಿದ್ದೇವೆ. ಆದ್ರೆ ಅವರಿಗೆ ಪಾಪ ಗೊತ್ತಿರ್ಲಕ್ಕಿಲ್ಲ. ಹಾಗಾಗಿ ಅವರು ನಮ್ಗೆ ಸ್ವಲ್ಪ ವಿರೋಧ ಮಾಡಿದ್ದಾರೆ. ಇನ್ನು ಮುಂದೆ ಸರಿ ಹೋಗ್ತಾರೆ ಅನ್ನೋ ಮನೋಭಾವನೆ ನನ್ಗಿದೆ. ಸರ್ಕಾರ ಇವತ್ತು ನಾವು ನೇರವಾಗಿ ಹೇಳೋದಂದ್ರೆ, ನಾನ್ ನೇರವಾಗಿ ಹೇಳೋದಂದ್ರೆ, ಇದು ಏನು ಈ ವಕೀಲ ಜಡ್ಜ್ ಮೇಲೆ ಶೂ ಎಸೆದಿದ್ದಾನೆ, ಅದು ನೇರವಾಗಿ ಸಂವಿಧಾನದ ಮೇಲೆ ಎಸೆದಂಗೆ, ಆ ಸಂವಿಧಾನವನ್ನ ಕಾಪಾಡಬೇಕಾಗಿರ್ತಕ್ಕಂಥ ಈ ದೇಶದ ಪ್ರಧಾನಿ ಮೇಲೆ ಆ ಶೂ ಎಸೆದಂಗೆ, ದೇಶದ ಅತ್ಯುನ್ನತ ಸ್ಥಾನದಲ್ಲಿರ್ತಕ್ಕಂಥ ದ್ರೌಪದಿ ಮುರ್ಮು ಅವ್ರ ಮೇಲೆ ಶೂ ಶೂ ಎಸೆದಂಗೆ. ಅವರು ಇವ್ರಿಗೆ ಕೊಡ್ಬೇಕಾಗಿರ್ತಕ್ಕಂಥ ಶಿಕ್ಷೆ ಕೊಡ್ಬೇಕಾಗಿತ್ತು, ಇನ್ನೂ ಕೊಟ್ಟಿಲ್ಲ. ಆದ್ರೆ ಒಬ್ಬ ಜಡ್ಜು ಅವ್ರಿಗೆ ಯಾವುದೇ ರೀತಿ ಶೂ ವಾಪಸ್ ಕೊಡಿ, ಅವ್ರ ಮೇಲೆ ಕೇಸ್ ಮಾಡಬೇಡಿ ಅಂತ ಹೇಳಿದಾರಲ್ಲ, ಇದು ಬುದ್ಧರ ಮನಸ್ಸುಗಳು. ಬುದ್ಧ ಧಮ್ಮ ಅಂದ್ರೆ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಅಂದ್ರೆ ಕ್ಷಮಿಸೋ ಗುಣ. ಅವ್ರು ಕ್ಷಮಿಸಿದಾರೆ, ಆದ್ರೆ ನಮ್ಮ ಮನಸ್ಸುಗಳಿಗೆ ಘಾಸಿ ಆಗಿದೆ, ನಾವು ಕ್ಷಮಿಸೋದಿಲ್ಲ. ಪ್ರಧಾನಿಗೆ ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೇನೆ, ದಯವಿಟ್ಟು ಇವರನ್ನ ಗಡಿಪಾರು ಮಾಡಿ.
ಏನಾಗುತ್ತೆ ಸರ್, ನಾವು ಬಹಳ ಸುತ್ತಿದೀವಿ ಸರ್ ಇಲ್ಲಿ. ಏನಾಗಲ್ಲ sir. No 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 never. Hundred times ನಾವು ಇಲ್ಲಿ ಮುನಿರತ್ನಂ ಸುಟ್ಟಿ, ಏ ಇರಪ್ಪ, ಮುನಿರತ್ನಂ ಅವ್ರದ್ದೇ ಸುಟ್ಟಿದೀವಿ ಇಲ್ಲಿ. ಮುನಿರತ್ನಂ ಅವ್ರದ್ದೇ ಸುಟ್ಟಿದೀವಿ. ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ.
ಸನಾತನಿ ಅಂದ್ರೆ ಈಗ ಸನಾತನಿಗೆ ಧರ್ಮಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ, ಹಿಂದೂ ಧರ್ಮಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು ಶೂ ಅಲ್ಲಿ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಸಮರ್ಥನೆ ಮಾಡ್ಕೊಂತ ಇದ್ದಾನಲ್ಲ, ಆತನ ಹಿನ್ನೆಲೆ ಏನು? ಆತ ಯಾವತ್ತಾದ್ರೂ ಹಿಂದೂ ಧರ್ಮದ ಪರವಾಗಿ ದೇಶದಲ್ಲಿ ಎಲ್ಲಾದ್ರೂ ಕಾಣಿಸ್ಕೊಂಡಿದ್ದಾನ? ಸನಾತನ ಧರ್ಮದ ಪರವಾಗಿ ಆತ ಕಾಣಿಸ್ಕೊಂಡಿದ್ದಾನ? ಈ ಹಿನ್ನೆಲೆಯಲ್ಲೂ ಸಹ ತನಿಖೆ ಮಾಡ್ಬೇಕಲ್ವಾ? ಯಾವುದೋ ಒಬ್ಬ ವ್ಯಕ್ತಿ ದುರಹಂಕಾರ ಬಿದ್ದು ಜಡ್ಜ್ ಮೇಲೆ ಹಾಕಿದ ತಕ್ಷಣನೇ ಸನಾತನದವರು ಹಿಂದೂ ಧರ್ಮದವರು ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆ ಧರ್ಮಗಳನ್ನ, ಆ ಜಾತಿಗಳನ್ನ ಮುಂದೆ ಇಟ್ಕೋಬಾರ್ದು. ಇವ್ರಿಗೇನಾದ್ರೂ ಸ್ವಲ್ಪ ಆದ್ರೂ ಕಿಂಚಿತ್ ಕಾಳಜಿ ಇದ್ರೆ, ಭಾರತ ದೇಶದ ಇತಿಹಾಸದ ಮೇಲೆ ಕಾಳಜಿ ಇದ್ರೆ, ಸಂವಿಧಾನದ ಮೇಲೆ ನಂಬಿಕೆ ಇದ್ರೆ, ಅವರನ್ನ ಸನಾತನಿ ಮತ್ತು ಹಿಂದೂ ಧರ್ಮದ ಅಂತ ಹೇಳ್ತಾ ಇರ್ತಕ್ಕಂಥ ವ್ಯಕ್ತಿ ಮೇಲೆ ಕಾನೂನು ರೀತಿಯ ಕ್ರಮ ತಗೋಬೇಕು ಅವರೇ. ಯಾಕಂತ ಹೇಳಿದ್ರೆ ಯಾವತ್ತು ನಮಗ್ ಗೊತ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ಆತನ ಇತಿಹಾಸವನ್ನ ನಾವು ತಿರುವಿ ನೋಡಿದಾಗ ಕಿಶೋರ್ ಅನ್ನೋ ವ್ಯಕ್ತಿ ಹಿಂದೂ ಧರ್ಮದ ಪರವಾಗಿ, ಸನಾತನ ಧರ್ಮದ ಪರವಾಗ್ಲೇ ಎಲ್ಲೂ ಮಾತಾಡಿರ್ತಕ್ಕಂಥ ಇತಿಹಾಸ ನಮ್ಗ್ ಕಾಣ್ಲಿಲ್ಲ.
ನಮಗೆ ಸಪೋರ್ಟ್ ಬರ್ತಾರೆ ದೇಶದ ಜನತೆ ಅಂತ ಹೇಳ್ಬಿಟ್ಟು ಹಿಂದೂ ಧರ್ಮ ಮತ್ತು ಸನಾತನಿ ಅಂತ ಹೇಳ್ಕೊಂತ ಇದ್ದಾನೆ ಅಷ್ಟೇ.
ನಾನು ಇಪ್ಪತ್ತೈದು ವರ್ಷಗಳ ಸರ್ವಿಸ್ ಇಲ್ಲೇ ಒಂದು ಸಾವಿರ ಪ್ರೊಟೆಸ್ಟ್ಗಳು ಮಾಡಿದ್ದೀನಿ, ಒಂದು ಸಾವಿರ ಮಾಡಿದ್ದೀವಿ. ಯಾವ ಪೊಲೀಸ್ ಈ ತರ ಮಾಡಿಲ್ಲ ನಮ್ಗೆ, ಯಾರು ಮಾಡಿಲ್ಲ ಈ ತರ. ಉಪೇಂದ್ರದಿಲ್ಲೇ ಸುಟ್ಟಿದ್ದೀನಿ ನಾನು, ನಿಮ್ಗೆ ಗೌರವ ಕೊಟ್ಟು ಪೊಲೀಸ್ ಡಿಪಾರ್ಟ್ಮೆಂಟ್ ಉಪೇಂದ್ರದಿಲ್ಲೇ ಸುಟ್ಟಿದ್ದೀನಿ, ಮುನಿರತ್ನಮ್ದು ಇಲ್ಲೇ ಸುಟ್ಟಿದ್ದೀನಿ, ಇಲ್ಲೇ ನಾನೇ ಸುಟ್ಟಿದ್ದೀನಿ, ಬೆಂಗಳೂರಲ್ಲಿ ಸುಟ್ಟಿದ್ದೀನಿ, ಫ್ರೀಡಂ ಪಾರ್ಕ್ ಅಲ್ಲಿ. ಬೇಕಾದ್ರೆ ನಿಮ್ಗೆ ರಿಸಲ್ಟ್ಸ್ ಕೊಡ್ತೀವಿ, ಅರ್ಥ ಮಾಡ್ಕೊಳ್ಳಿ. ಸೈಡಲ್ಲಿ ಇಲ್ಲೇ ಮಾಡ್ತೀವಿ. ಇಲ್ಲೇ ನಿಮ್ಮ ಇದಿದೆಯಲ್ಲ ಪೊಲೀಸ್ ಚೌಕಿ. ಆಯ್ತು, ಕೇಸ್ ಹಾಕಂಗಿದ್ರೆ ಇಲ್ಲೇ ಮಾಡ್ತೀವಿ, ಮಾಡ್ಬಿಡಿ, ಸಂತೋಷ. ನಾನು ಅದಕ್ಕೆ ನೋಡಿ ಸರ್, ನಾನು ಕಾನೂನು ಗೌರವ ಕೊಡ್ತೀನಿ, ನಾವು ಒಂದು ಸಿಸ್ಟಮ್ ಗೌರವ ಕೊಡ್ತೀವಿ. ತೊಂದರೆ ಎಲ್ಲ ಆಗ್ತಾ ಇದೆ, ನಾವು ಪರ್ಮಿಷನ್ ತಗೊಂಡಿದ್ದೀವಿ ತಾನೇ, ಪ್ರೊಟೆಸ್ಟ್ ಪ್ರೊಟೆಸ್ಟ್ ಪರ್ಮಿಷನ್ ತಗೊಂಡಿದ್ದೀವಿ. ಹೌದು, ದೇಶದಲ್ಲಿ ಒಂದು ಚಟ್ಟ ಒಂದು ಚಟ್ಟ ನೀವು ನಾವ್ ನಮ್ಗೆ ಅರ್ಥ ಆಗ್ತಾ ಇಲ್ಲ, ನೀವೇನು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ಹಾ, ಮತ್ತೆ what is this? ಕಾನೂನಿಗೆ ಮಾಡಿ ದೇಶದ್ರೋಹಿ ರಾಕೇಶ್ ಕುಮಾರ್ಗೆ ಹೇಳಿ ಧಿಕ್ಕಾರ, ಅವನ ದುರಹಂಕಾರಕ್ಕೆ ಹೇಳಿ ಧಿಕ್ಕಾರ, ಅವನ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ, ಸಂವಿಧಾನ ದ್ರೋಹಿ ರಾಕೇಶ್ ಕುಮಾರ್ಗೆ ಹೇಳಿ ಧಿಕ್ಕಾರ, ಅವನ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ, ಅವನ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ, ದೇಶದ್ರೋಹಿಗೆ ಹೇಳಿ ಧಿಕ್ಕಾರ, ಸಂವಿಧಾನ ದ್ರೋಹಿಗೆ ಹೇಳಿ ಧಿಕ್ಕಾರ, ಜನದ್ರೋಹಿಗೆ ಹೇಳಿ ಧಿಕ್ಕಾರ. ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಬೇಕೇ ಬೇಕು ಸಮತಾ ಸೈನಿಕ ದಳದ ಹೋರಾಟಕ್ಕೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹೋರಾಟಕ್ಕೆ, ರಾಮದಾಸ್ ಅಠವಲೆಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ದೇಶದ್ರೋಹಿ ಕಿಶೋರ್ಗೆ ಹೇಳಿ ಧಿಕ್ಕಾರ, ಅವನ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ, ಅವನ ದುರಂಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಹೋರಾಟ, ಹೋರಾಟ, ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ದೇಶದ್ರೋಹಿ ಕಿಶೋರ್ಗೆ ಹೇಳಿ ಧಿಕ್ಕಾರ, ಅವನ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ, ಅವನ ದುರಹಂಕಾರಕ್ಕೆ ಹೇಳಿ ಧಿಕ್ಕಾರ, ಅವನ ಸಂವಿಧಾನ ವಿರೋಧಿತನಕ್ಕೆ ಹೇಳಿ ಧಿಕ್ಕಾರ, ಅವನ ಜನ ವಿರೋಧಿತನಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಸಂವಿಧಾನ ವಿರೋಧಿ ರಾಕೇಶ್ಗೆ ಹೇಳಿ ಧಿಕ್ಕಾರ, ದೇಶ ವಿರೋಧಿ ರಾಕೇಶ್ಗೆ ಹೇಳಿ ಧಿಕ್ಕಾರ, ಅವನ ದುರಹಂಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, ಹೋರಾಟ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.